ಹಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel Jeevitha Supreeth vlogs. So first ನೀವು ಸೀಮಂತ ಅದು ಪ್ರಿಪ್ರೇಷನ್ ವ್ಲಾಗ್ ನೋಡಿರ್ತೀರ, ಹೇಗೆ ಪ್ರಿಪೇರ್ ಮಾಡ್ಕೊಂಡ್ವಿ ಅಂತ. ಸೊ ಇದು ಸೀಮಂತದ ಡೇದು ವ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ಗೆ ಅಂತ ಉಪ್ಪಿಟ್ಟು, ಕೇಸರಿ ಬಾತ್, ಆಮೇಲೆ ಕಾಫಿ ಇದಿಷ್ಟು ಮಾಡಿಸಿದ್ವಿ. ಇದನ್ನ ನಾವು ಮನೇಲಿ ಮಾಡಿರ್ಲಿಲ್ಲ, ಕ್ಯಾಟ್ರಿಂಗ್ ಅವ್ರಿಗೇನೆ ಹೇಳ್ಬಿಟ್ಟಿದ್ವಿ. ಫುಡ್ ಜೊತೆಗೆ ಬ್ರೇಕ್ಫಾಸ್ಟ್ನು ಹೇಳಿದ್ವಿ. ಸೊ ಅದನ್ನ ತಿಂತಾ ಇದ್ವಿ ಇಲ್ಲಿ. ಸೊ ಅದಾದ್ಮೇಲೆ ಮೇಕಪ್ ಅವ್ರು ಬಂದ್ರು. ಅವ್ರು ಬರೋದೊಂದು ಸ್ವಲ್ಪ ಲೇಟ್ ಆಗೋಯ್ತು. ಸೊ ಅದರಿಂದ ನಾನು ಫಂಕ್ಷನ್ಗೆ ಹೋಗೋದು ಸ್ವಲ್ಪ ಲೇಟ್ ಆಯಿತು. ಬಟ್ ಮೇಕಪ್ ತುಂಬ ಚೆನ್ನಾಗಿ ಮಾಡಿದ್ರು. ಟೈಮ್ ಒಂಚೂರು ಕ್ಲಾಶ್ ಆಯಿತು, ಅದು ಬಿಟ್ಟರೆ she did an amazing job. So ನಂಗೆ ಮೇಕಪ್ ಮಾಡಿದ್ದು ಬಂದು Mysuru ಮತ್ತು Banglore ಎರಡೂ ಕಡೆ ಮಾಡ್ತಾರೆ ಅವರು. ಸುಮಾ ಮೇಕ್ ಓವರ್ ಅಂತ ಇದೆ, ಅವ್ರದ್ದು ಪೇಜ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಅವ್ರು ನನಗೆ ಮೇಕಪ್ ಮಾಡಿದ್ದು ತುಂಬ ಚೆನ್ನಾಗಿ ಮಾಡಿದ್ರು. ಸೊ ನಿಮಗೂ ಯಾರಿಗಾದ್ರೂ ಬೇಕು ಅಂತ ಅಂದರೆ you can definitely contact her. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಸೊ ಅದೆಲ್ಲ ಮಾಡಿ ಹೋಗೋ ಅಷ್ಟರಲ್ಲಿ ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು. ಆಲ್ಮೋಸ್ಟ್ ಒಂದು ಟ್ವೆಲ್ ಆಗಿಬಿಟ್ಟಿತ್ತು ಹೋಗೋ ಅಷ್ಟರಲ್ಲಿ. ಅದಾದ್ಮೇಲೆ ಫೋಟೋಸ್ ಎಲ್ಲ ಬೇರೆ ತೆಗೆಸ್ಕೊಳ್ಳೋದಿತ್ತಲ್ಲ, ಅದ್ರದ್ದೆಲ್ಲ ನಾನು ವಿಡಿಯೋ ಅಷ್ಟು ಮಾಡ್ಕೊಳಕ್ಕಾಗಿಲ್ಲ. ಇಲ್ಲಿ ಬೇಗ ಬೇಗ ಪೂಜೆ ಎಲ್ಲ ಮಾಡ್ತಾ ಇದ್ದೆ, ಆಮೇಲೆ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತ. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಗೆಸ್ಟು ಬಂದ್ಬಿಟ್ಟಿದ್ರು, ಬಂದು ವೆಯ್ಟ್ ಮಾಡ್ತಾ ಇದ್ರು ಎಷ್ಟೊಂದು ಜನ, ಮತ್ತೆ ಇನ್ನೊಂದು ಫಂಕ್ಷನ್ಗೆ ಹೋಗ್ಬೇಕು ಅಂತ ಎಲ್ಲ ವೆಯ್ಟ್ ಮಾಡ್ತಿದ್ರು. ಅದಕ್ಕೇನೆ ನಾವು ಬೇಗ ಹೋಗ್ತಾ ಇದ್ವಿ. ಬಟ್ ಸ್ಟಿಲ್ ಈಗ ಶಾಸ್ತ್ರ ಎಲ್ಲ ಮಾಡಾದ್ಮೇಲೆ ಫೇಸು ಒಂದು ಸ್ವಲ್ಪ ಅಂದರೆ ಕುಂಕುಮ ಎಲ್ಲ ಇಡ್ತಾರೆ, ಆಮೇಲೆ ಸ್ವಲ್ಪ ಸ್ವೆಟ್ ಎಲ್ಲ ಹಾಕ್ತೀವಿ, ಆ ಫ್ರೆಶ್ನೆಸ್ ಇರಲ್ವಲ್ಲ ಫೇಸಲ್ಲಿ. ಸೊ ಯಾವಾಗಲೂ ಅಷ್ಟೇ, ಏನಾದರೂ ಫಂಕ್ಷನ್ ಇದ್ದಾಗ ನೀವು ಮೇಕಪ್ ಮಾಡಿಸ್ಕೋತಿರಲ್ಲ, ಇಮಿಡಿಯೇಟ್ ಆವಾಗಲೇ ಫೋಟೋಶೂಟ್ ಮಾಡಿಸ್ಕೊಬಿಡಿ. ಅದಾದ್ಮೇಲೆ ಮಾಡಿಸ್ತೀನಿ ಅಂತ ಹೋದರೆ ನಿಮಗೆ ನಿಜವಾಗ್ಲೂ ಫೋಟೋಶೂಟ್ ಚೆನ್ನಾಗಿ ಬರೋದೇ ಇಲ್ಲ, ಚೂರು ಚೆನ್ನಾಗಿ ಬರಲ್ಲ. ಸೊ ನಮ್ದು ಆಲ್ರೆಡಿ ಲೇಟ್ ಆಗಿದ್ರೂ ಪರವಾಗಿಲ್ಲ, ಫೋಟೋ ತೆಗ್ಸೇ ಬಿಡೋಣ, ಇನ್ನೇನು ಆಲ್ರೆಡಿ ಲೇಟ್ ಆಗಿದೆ, ಇನ್ನು ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತ ಹೋಗ್ಬಿಟ್ಟು ಫೋಟೋ ಎಲ್ಲ ಫೋಟೋಶೂಟ್ ಎಲ್ಲ ಮಾಡಿಸ್ಕೊ ಬಂದ್ವಿ. ಬಟ್ ಅದ್ರದ್ದು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಲೇಟ್ ಆಗಿದ್ರಿಂದ ತುಂಬ ಹರಿ ಹರಿಯಲ್ಲಿದ್ವಿ. ಸೊ ಅದಕ್ಕೆ ಅದ್ರದ್ದು ಮಾಡೋಕ್ಕಾಗಿಲ್ಲ. ನಾವು ಮಾಡಿದ್ದಿದ್ದು ಪಾರ್ಟಿ ಹಾಲ್ ಬಂದು ಅಮಿಗೋ ಪಾರ್ಟಿ ಹಾಲ್ ಅಂತ, Mysuru ದಟ್ಕಳ್ಳಿಯಲ್ಲಿ ಲೊಕೇಟ್ ಆಗಿರೋದು. ಆಮೇಲೆ ಪ್ಲೇಟ್ ಡೆಕೋರು ಅಷ್ಟೇ, ಅವ್ರದ್ದು ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಾನು ಇದರಲ್ಲಿ ಹೇಳ್ತಿರೋದು ಯಾರ್ದು ಕೊಲ್ಯಾಬ್ರೇಷನ್ ಅಲ್ಲ, ಎಲ್ಲದನ್ನು ಪೇಡೇನೆ. ಬಟ್ ಸ್ಟಿಲ್ ನಿಮಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ನಿಮಗೂ ಹೆಲ್ಪ್ ಆಗಲಿ ಅಂತ ಹೇಳ್ತಿದ್ದೀನಿ ಅಷ್ಟೇ, ಬಿಟ್ಟರೆ ಕೊಲ್ಯಾಬ್ರೇಷನ್ ಯಾವುದೂ ಅಲ್ಲ. ಸೊ ಅದಾದಮೇಲೆ ಅದು ಲೇಟ್ ಆಗಿತ್ತಲ್ಲ, ಫಸ್ಟ್ ಏನೇ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಂಡು ಬಂದು ನಾನು ಈ ಶಾಸ್ತ್ರ ಅಂದರೆ ಕೂರೋ ಅಷ್ಟರಲ್ಲಿ ಅಲ್ಲಿ ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಅದಾದಮೇಲೆ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಮಾಡಿದ್ರು. ನನಗೆ ಈ ಡೆಕೋರೇಷನ್ ಮತ್ತು ಪ್ಲೇಟ್ ಡೆಕೋರ್ ಅಂತೂ ತುಂಬಾ ಇಷ್ಟ ಆಯಿತು. ಆ ಬ್ಯಾಕ್ಗ್ರೌಂಡ್ ಇದಾಕಿರೋದು, ಬ್ಯಾನರ್ ಆಗಲಿ ಅಥವಾ ಅದೇ ಪ್ಲೇಟ್ ಡೆಕೋರ್ ಮಾಡಿರೋದು, ಇದೆಲ್ಲ ತುಂಬಾ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಫೋಟೋಸು ಅಷ್ಟೇ ತುಂಬ ಚೆನ್ನಾಗಿ ಬಂತು, ಮೇಕಪ್ಪು ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಿತ್ತು. ಬಟ್ ನನಗೆ ಒಂದೇನಾಗೋಯ್ತು ಅಂದರೆ, ಮೇಕಪ್ ಮಾಡೋ ಟೈಮಲ್ಲಿ ಇದು ಸ್ಪ್ರೇ ಹೊಡಿತಾರಲ್ಲ ತಲೆಗೆ, ಹೇರ್ ಸೆಟ್ಟಿಂಗ್ ಸ್ಪ್ರೇ, ಸೊ ಅದು ಹೊಡೆದಾಗ ನನಗೇನೋ ಒಂಥರ ಅನ್ಕಂಫರ್ಟಬಲ್ ಥರ ಫೀಲ್ ಆಗ್ತಿತ್ತು. ಅಂದರೆ ನಾರ್ಮಲ್ ಅಲ್ಲ ಅದು ಪ್ರೆಗ್ನೆನ್ಸಿಯಲ್ಲಿ, ಈಗ ನಾರ್ಮಲ್ ಆಗಿದ್ದಾಗಾದರೆ ಆ ಥರ ಏನೂ ಆಗಲ್ಲ, ಬಟ್ ಪ್ರೆಗ್ನೆನ್ಸಿಯಲ್ಲಿ ಆ ಥರ ಸ್ಟ್ರಾಂಗ್ ಸ್ಮೆಲ್ ಅದು ಅಂತಲೇ ಇಲ್ಲ, ನಂಗೆ ಸ್ಟ್ರಾಂಗ್ ಪರ್ಫ್ಯೂಮ್ ಸ್ಮೆಲ್ ಬಂದ್ರೂ ಆಗ್ತಿಲ್ಲ ಈ ನಡುವೆ. ಏನೋ ಒಂಥರ ವಾಮಿಟ್ ಬರೋಂಗೆ, ತಲೆ ಸುತ್ತಂಗೆ, ಆ ಥರ ಎಲ್ಲ ಒಂಥರ ಆಗುತ್ತೆ. ಸೊ ಅದೊಂದು ಡ್ರಾಬ್ಯಾಕ್ ಬಿಟ್ಟರೆ ಇನ್ನೆಲ್ಲಾನು ಚೆನ್ನಾಗಾಯಿತು, ಪರ್ಫೆಕ್ಟಾಗಾಯಿತು, ತುಂಬ ಖುಷಿ ಆಯಿತು. ನಾವು ಕರೆದಿದ್ದವ್ರು ಎಲ್ಲರೂ ಬಂದಿದ್ದರು, ಅದೊಂದು ತುಂಬ ಖುಷಿ. ಬಟ್ ನನ್ನ ಫ್ರೆಂಡ್ಸ್ ಯಾರೂ ಬಂದಿರಲಿಲ್ಲ, ಅದೊಂದು ನಂಗೆ ಬೇಜಾರು ಅನ್ನೋದು ಬಿಟ್ಟರೆ. ಒಬ್ಳೇ ಒಬ್ಳು ಫ್ರೆಂಡ್ ಬಂದಿದ್ಲು, ಅದು ಬಿಟ್ಟರೆ ಇನ್ಯಾವ ಫ್ರೆಂಡ್ಸ್ ಕೂಡ ಬಂದಿರಲಿಲ್ಲ ನನಗೆ. ಅದು ಒಂದೇ ಒಂದು ಬೇಜಾರು ಅನ್ನೋದು ಬಿಟ್ಟರೆ ಇನ್ನು ಎಲ್ಲರೂ ಬಂದಿದ್ದರು. ಅದು ಮಾತ್ರ ತುಂಬ ಖುಷಿ ಆಯಿತು ನನಗೆ ಎಲ್ಲರೂ ಬಂದಿದ್ದನ್ನ ನೋಡಿ. ಆಮೇಲೆ ಔಟ್ಫಿಟ್ ಬಗ್ಗೆ ಹೇಳೋದಾದ್ರೆ, ನನ್ನ ಹಸ್ಬೆಂಡ್ ಔಟ್ಫಿಟ್ ಬಂದು ರಾಮರಾಜಲ್ಲಿ ತಗೊಂಡಿದ್ದು, ನನ್ನ ಸ್ಯಾರಿ Mysuru ಲ್ಲಿರೋ ಸುಮಂಗಲಿಯಲ್ಲಿ ತಗೊಂಡಿದ್ದು. ನಾನು ಫುಲ್ ಔಟ್ಫಿಟ್ ಡೀಟೇಲ್ಸ್ ಅದೆಲ್ಲಾನು ನಾನು ಇನ್ಸ್ಟಾಗ್ರಾಮ್ ಮತ್ತು ಇದರಲ್ಲೂ ಶಾರ್ಟ್ ರೀಲಲ್ಲಿ ಆದಷ್ಟು ಬೇಗ ಹಾಕ್ತೀನಿ. ಲಾಂಗ್ ವಿಡಿಯೋ ಅಲ್ಲ, ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇಲ್ಲಾಂತಂದರೆ ಇನ್ಸ್ಟಾಗ್ರಾಮಲ್ಲಿ ನಾನು ಸೀಮಂತದ್ದು ಪ್ರತಿಯೊಂದನ್ನು ಡೀಟೇಲ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ. ಯಾರ್ಯಾರು ಫಾಲೋ ಮಾಡಿಲ್ಲ ಇನ್ಸ್ಟಾಗ್ರಾಮಲ್ಲಿ, Jeevitha Supreeth vlogs ಅಂತ ಇದೆ, ಹೋಗ್ಬಿಟ್ಟು ಫಾಲೋ ಮಾಡಿ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಫೋಟೋಸ್ ಎಲ್ಲ ಇಲ್ಲಿ ನಮ್ಮ ಅಣ್ಣನೇ ಫೋಟೋಗ್ರಫಿ ಮಾಡೋದ್ರಿಂದ ನಮ್ಮ ಅಣ್ಣನ ಫ್ರೆಂಡ್ಸೇ ಬಂದಿದ್ರು. ಸೊ ತುಂಬ ಚೆನ್ನಾಗಿ ಫೋಟೋಸ್ ತಕ್ಕೊಟ್ರು, ನನಗಂತೂ ತುಂಬ ಇಷ್ಟ ಆಯಿತು. ನಾವೇ ಸಾಕು ಅಂತಂದ್ರು ಇನ್ನೊಂದು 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 ಲಾಸ್ಟ್ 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 ಅಂತ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋರ್ಗು ತೆಗಿತಾರೆ. At the end of the day ಅದೇ ಅಲ್ವಾ ನಮಗೆ ಬೇಕಾಗಿರೋದು. ಈಗ ನಾವು ಮೇಲ್ ಬಿದ್ದು ತೆಗೀರಿ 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 ಅನ್ನೋದ್ರಕ್ಕಿಂತ ಅವರೇನೆ ನಾವು ಇನ್ನೊಂದು ತೆಗಿತೀವಿ ಇನ್ನೊಂದು ತೆಗಿತೀವಿ ಚೆನ್ನಾಗಿ ಬರಲಿ ಅಂತ ಆ ಒಂದು ಇಂಟ್ರೆಸ್ಟ್ ತೋರಿಸಿ ತೆಗಿತಾರಲ್ಲ, ಅದು ಮೇಯ್ನ್ ಬೇಕಾಗಿರೋದು. ಸೊ ಫೋಟೋಸು ತುಂಬ ಚೆನ್ನಾಗಿ ಬಂತು. ಅವ್ರದ್ದು ಅಷ್ಟೇ ಡೀಟೇಲ್ಸ್ನ ನಾನು ಹಾಕಿರ್ತೀನಿ. ಸ್ಟೋರೀಸ್ ಬೈ ಮನು ಅಂತ ಇದೆ. ನನಗೆ ಯಾವ್ದ್ಯಾವುದು ತುಂಬ ಇಷ್ಟ ಆಯಿತು ಅದರದ್ದು ಎಲ್ಲದ್ರದ್ದು ನಾನು ಡೀಟೇಲ್ಸ್ ಕೊಡ್ತಿದ್ದೀನಿ ಇಲ್ಲಿ.
ಸೊ ಫೋಟೋಸು ಅಷ್ಟೇ, ನಿಮ್ಗೆ ಏನಾದರೂ ಬೇಕು ಅಂತಂದರೆ ಯಾವುದಾದ್ರೂ ಈವೆಂಟ್ಗೆ, ಮದುವೆಗೆ, ಬೇಬಿ ಶವರ್ಗೆ, ಬರ್ಡೇಸ್ಗೆ, ಪ್ರೀ ವೆಡ್ಡಿಂಗ್ ಅಥವಾ ಏ ಯಾವುದೇ ಫಂಕ್ಷನ್ ಆಗಿರ್ಬೋದು, ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಾನು ನಾನಂತೂ ಫುಲ್ಲಿ ಸ್ಯಾಟಿಸ್ಫೈಡ್ ಅಂತ ಹೇಳ್ಬೋದು ಫೋಟೋಸ್ ವಿಷಯದಲ್ಲಿ. ಸೊ ಅದಾದ್ಮೇಲೆ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಎಲ್ಲ ಬಂದು ನಾನು ಆಗಲೇ ಹೇಳ್ದಂಗೆ ಆ ಕುಂಕುಮ ಎಲ್ಲ, ನಂದು ಹಣೆ ಫಸ್ಟೇ ಚಿಕ್ಕದು ಆಯಿತಾ. ಸೊ ಕುಂಕುಮ ಎಲ್ಲ ಇಟ್ಟು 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 ನಂದು ಹಣೆನೇ ಕಾಣಿಸ್ದಿರೋ ಥರ ಫುಲ್ಲು ಇದಾಗೋಗ್ಬಿಟ್ಟಿತ್ತು. ಯಾಕಂದರೆ ಬೈತಲೆ ಬೊಟ್ಟು ಬೇರೆ ಬಂದಿತ್ತು. ಅದಾದ್ಮೇಲೆ ಅದ್ರ ಮೇಲೆ ಕುಂಕುಮ ಬೇರೆ ಇಟ್ರ ಚಿಕ್ಕ ಹಣೆ ಬೇರೆ, ಸೊ ಫುಲ್ ಕಂಪ್ಲೀಟಾಗಿ ಮುಚ್ಚೋಗ್ಬಿಟ್ಟಿತ್ತು. ಅದೊಂದು ಇದಾಯಿತು. ಅದಾದ್ಮೇಲೆ ಫೋಟೋಸ್ ಅಂತೂ ನಾನು ತಗ್ ತೆಗೆಸ್ಕೊಳ್ಳೇ ಇಲ್ಲ ಬಿಡಿ, ಮುಂಚೆ ತೆಗೆಸ್ಕೊಂಡಿದ್ದಷ್ಟೇ. ಸೊ ಶಾಸ್ತ್ರ ಎಲ್ಲ ಆದ್ಮೇಲೆ ಫೋಟೋ ತೆಗೆಸ್ಕೊಳಕ್ ಆಗಲೇ ಇಲ್ಲ ನನಗೆ. ಇನ್ನೊಂದು ಟೈಮು ಆಗೋಗಿತ್ತು, ಇನ್ನೊಂದು ಅದೇ ಆ ಥರ ಕುಂಕುಮ ಎಲ್ಲ ಇಟ್ಟು ಫುಲ್ ಒಂಥರ ಆಗೋಗ್ಬಿಟ್ಟಿತ್ತು. ಸೊ ಅದಾದಮೇಲೆ ರಿಟರ್ನ್ ಗಿಫ್ಟ್ನ ನಾವು ಏನು ಮಾಡಿಸಿದೀವಿ ಅಂತ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಅಮ್ಮ ಅವರು ಚಕ್ಲಿ, ಕರ್ಜಿಕಾಯಿ ಅದೆಲ್ಲ ಕೊಡ್ತಾಯಿದ್ರು, ನಿಪ್ಪಟ್ಟು ಅದೆಲ್ಲ. ಸೊ ಇಲ್ಲಿ ನನ್ನ ತಂಗಿ ಅವರೆಲ್ಲ, ನನ್ನ ಕಸಿನ್ಸ್ ಎಲ್ಲ ಡ್ಯಾನ್ಸ್ ಮಾಡ್ತೀವಿ ಅಂತ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಅದ್ರದ್ದು ಹಾಕಿರೋದು. ಬಟ್ ಇಲ್ಲಿ ಸಾಂಗ್ ಹಾಕಿದ್ರೆ ಕಾಪಿರೈಟ್ಸ್ ಬರುತ್ತೆ, ಅದಕ್ಕೆ ಶಾರ್ಟ್ ಶಾರ್ಟ್ ಆಗಿ ಹಾಕಿರ್ತೀನಿ. ಬಟ್ ಫುಲ್ ಅವ್ರದ್ದು ಡ್ಯಾನ್ಸ್ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಅದು ಕಾಪಿರೈಟ್ಸ್ ಬರುತ್ತೆ, but still it's okay, no problem. So ಅಲ್ಲಿ ಹಾಕಿರ್ತೀನಿ, ಅಲ್ಲಿ ನೀವು ಚೆಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಡ್ಯಾನ್ಸ್ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಅವ್ರು ಡ್ಯಾನ್ಸ್ ಮಾಡಿದ್ದಂತೂ ನಂಗೆ ತುಂಬಾ ಖುಷಿ ಆಯಿತು. Because ನಮ್ ನಮ್ಗೆ ಗೊತ್ತೇ ಇರಲಿಲ್ಲ ಸರ್ಪ್ರೈಸಾಗಿ ಡ್ಯಾನ್ಸ್ ಮಾಡಿದ್ದದು. ಸೊ ಅದಕ್ಕೆ ನನಗೆ ತುಂಬ <laughs> ಪರ್ಸ್ನಲಿ ತುಂಬ ಖುಷಿ ಆಯಿತು. ಇವರು ನಂದು ಎಂಗೇಜ್ಮೆಂಟಲ್ಲೂ ಅಷ್ಟೇ ಡ್ಯಾನ್ಸ್ ಮಾಡಿದರು, ನನ್ನ ಸ್ವಂತ ಕಸಿನ್ಸೇನೆ. ನಾನು ಡ್ಯಾನ್ಸ್ ಮಾಡಿದ್ದೆ ಆಗ. ಸೊ ನಮ್ದು ಯಾವುದೇ ಫಂಕ್ಷನ್ ಇದ್ರೂ ಡ್ಯಾನ್ಸ್ ಮಾಡ್ತಾರೆ. ನಂಗೆ ತುಂಬ ಇಷ್ಟ ಆಯಿತು ಇವರೆಲ್ಲರೂ ಡ್ಯಾನ್ಸ್ ಮಾಡಿದ್ದು.
Thank you, thank you so much. ಈಗ ಮುಂದಿನ ನೃತ್ಯ ಪ್ರದರ್ಶನ Supreeth ಅವರಿಂದ.
Supreeth ಕ್ಯಾನ್ಸಲ್ ಆಗಿದೆ. ಈಗ ಮನೋಜ್ ಅವರಿಂದ ಅದ್ಭುತ ಸ್ಟೇಜ್ ಪ್ರದರ್ಶನ ತೋರಿಸಲಿದ್ದಾರೆ.
ಇಲ್ಲಿ ನಮ್ಮ ಭಾವ ಸುಮ್ಮನೆ ರೇಗಿಸ್ತಾ ಇದ್ರು, ಡ್ಯಾನ್ಸ್ ಮಾಡಿ ಬನ್ನಿ ಅಂತ. ಸೊ ಡ್ಯಾನ್ಸ್ ಎಲ್ಲ ಆದ್ಮೇಲೆ ಆಲ್ರೆಡಿ ಊಟದ ಟೈಮ್ ಆಗೋಗ್ಬಿಟ್ಟಿತ್ತು. ಇಲ್ಲಿ ಆ, ಇನ್ನೊಬ್ರು ಅಣ್ಣ ಹಾಡಾಡಿದ್ರು, ತುಂಬಾ ಚೆನ್ನಾಗಿ ಹಾಡಾಡಿದ್ರು ಅವರು, ತುಂಬಾ ಚೆನ್ನಾಗಿ ಹಾಡಾಡಿದ್ರು. ನಾವು ಊಟ ಮಾಡ್ಕೊಂಡ್ ಬರೋವರೆಗೂ ಎಲ್ಲ ನಮ್ಗೆ ಆಲ್ರೆಡಿ ಊಟಕ್ಕೆ ಲೇಟ್ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಊಟಕ್ಕೆ ಹೋಗ್ತಾ ಇದ್ವಿ.
ಸುಜಿ ಬ್ರೋ, ಎಲ್ಲಿ ಸಾಂಗು ಡ್ಯಾನ್ಸು?
ಏ ಬಂದರು ಬಂದರು ಬಾಬಾ, ಅವ್ನು ಕಳ್ಸಮ್ಮ, ಅವ್ನಿಗೆ ಆಡಮ್ಮ ಬಾರ.
ವೈಟಿಂಗು ನಿಮ್ಮ ಪರ್ಫಾರ್ಮೆನ್ಸ್ಗೆ.
ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ನೀನು ಒಳಗಿರಲು ಚೆಲುವಿನ ಬಲೆಯಲಿ ಒಲವಿನ ಮೀನು ನಾ, ಸೆರಗಿನ ಗೆರೆಯಲಿ ವಿಲವಿಲ ಹಾಡುನ, ಧರೆಗೆ ಇಳಿದ ಮಂತ್ರವೇ ನಗುವೆ ಎಲುವೆ. ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ಮಾತಿಲ್ಲ ನೀನು ಒಳಗಿರಲು ಉಸಿರೇ ಬೇಕಿಲ್ಲ, ನೀನು Kannada ಚಂದನದ.
ಹ್ಮ್ ಹ್ಮ್ ಹಾ.
ಬೆಗ್ಗರ್ ತಟ್ಟೆ ಕೊಟ್ಬಿಟ್ರ ಒಳಗೆ.
ನಂಗೆ ಹೆಂಗ್ ತಿನ್ಲಿ ಇದ್ರಲ್ಲಿ ಒಂದ್ ಎರಡು ಐಟಮ್ ಹಾಕಿದ್ರೆ. ನಮ್ ಕಡೆ ಎಲೆಯಲ್ಲಿ ತಿನ್ಬಾರ್ದು ಅಂತ ಶಾಸ್ತ್ರಕ್ಕೆ ನಂಗೆ ತಟ್ಟೆ ಕೊಟ್ಟಿದ್ದಾರೆ. ಅದಕ್ಕೆ ತಟ್ಟೆ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಸಖತ್ತಾಗಿದೆ.
ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅವ್ರದ್ದು ಏನಾದರೂ ಇನ್ಸ್ಟಾಗ್ರಾಮ್ ಪೇಜ್ ಏನಾದರೂ ಇದ್ದಿದ್ರೆ ಮೆನ್ಷನ್ ಮಾಡ್ತಿದ್ದೆ, ಬಟ್ ನಂಗೆ ಗೊತ್ತಿಲ್ಲ ಅವ್ರದ್ದು ಪೇಜ್ ಏನಿದೆ ಅಂತ. ಇವ್ರಿಗೆ ತುಂಬ ಒಂದು ಫೋರ್ ಫೈವ್ ಇಯರ್ಸಿಂದ ಇವ್ರಿಗೇನೆ ಕ್ಯಾಟ್ರಿಂಗ್ ಹೇಳ್ತಿರೋದು. ನಮ್ಮ ಮನೇಲಿ ಏನೇ ಫಂಕ್ಷನ್ ಆದ್ರೂ ಇವರು ಚೆನ್ನಾಗಿ ಮಾಡ್ಕೊಡ್ತಾರೆ. ಫುಡ್ ಎಲ್ಲ ತುಂಬ ಚೆನ್ನಾಗಿತ್ತು, ಬಟ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು, ಫೀಲ್ ಆಯಿತು. ಬಟ್ ಟೇಸ್ಟ್ ವೈಸ್ ಎಲ್ಲ ಸಖತ್ತಾಗಿತ್ತು. ರಿಟರ್ನ್ ಗಿಫ್ಟ್ ಏನೇನು ಕೊಟ್ಟಿದ್ದೀವಿ ಅಂತ ನಾವು ನಾನು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ಒಂದ್ಸತಿ ಚೆಕ್ ಮಾಡಿ. ಆದ್ಮೇಲೆ ನಾನು ಇಲ್ಲಿ ಹೇಳ್ತಿದ್ನಲ್ಲ ತಟ್ಟೆ ಕೊಟ್ಟಿದ್ದಾರೆ ಅಂತ. ಸೊ ನಮ್ಮ ಸೈಡು ಬಾಳೆದೆಲೆಯಲ್ಲಿ ತಿನ್ನಂಗಿಲ್ವಂತೆ, ತಟ್ಟೆಯಲ್ಲಿ ತಿನ್ಬೇಕಂತೆ. ಸೊ ನಿಮ್ಮದು ಯಾರ್ಯಾರ್ದು ಈ ಥರ ಇದೆ ಶಾಸ್ತ್ರ ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರ್ಯಾರ ಕಡೆ ಇದೇ ಥರ ಪದ್ಧತಿ ಇದೆ ಅಂತ. ಸೊ ಅದಾದ್ಮೇಲೆ ಮನೆಗೆ ಬಂದಮೇಲೆ ಮಡ್ಲು ತುಂಬ್ತಾ ಇದ್ರು. ಆಲ್ರೆಡಿ ಸ್ವಲ್ಪ ಲೇಟ್ ಆಗೋಗ್ಬಿಟ್ಟಿತ್ತು. ಫೋರ್ ತರ್ಟಿ ಅಷ್ಟರಲ್ಲಿ ಮನೆಯಿಂದ ಆಚೆ ಹೋಗ್ಬಿಡ್ಬೇಕಿತ್ತು, ರಾವು ಕಾಲ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ. ಸೊ ಅದಕ್ಕೆ ಬೇಗ ಬೇಗ ಮಾಡೋಣ ಅಂತ ಇದೆಲ್ಲ ಮಾಡ್ತಿದ್ರು. ಅಪ್ಪು ಬೇಬಿನ ಮನೇಲೇ ಬಿಟ್ಟೋಗಿದ್ರಿಂದ, ಅಂದ್ರೆ ಕರ್ಕೊಬರೋಣ ಅನ್ಕೊಂಡ್ವಿ, ಬಟ್ ಆಲ್ರೆಡಿ ತುಂಬಾ ಲೇಟ್ ಆಗೋಗಿದ್ರಿಂದ ನಾವು ಮನೆ ಬಿಟ್ಟಿದ್ದೆ ಆಲ್ಮೋಸ್ಟ್ ಟ್ವೆಲ್ ಟ್ವೆಲ್ ತರ್ಟಿ ಆಗೋಗಿತ್ತು. ಅದಾದ್ಮೇಲೆ ಮಧ್ಯದಲ್ಲಿ ಬೇರೆ ಒಂದ್ ಎರಡ್ ಸತಿ ಬಂದು ಹೋಗಿದ್ರಲ್ಲ, ಸೊ ಆಗ್ಲಿಲ್ಲ ಅವ್ರನ್ನ ಕರ್ಕೊಬರೋಕೆ. ಅದಾದ್ಮೇಲೆ ಕರ್ಕೊಂಡು ಹೋಗ್ ಕರ್ಕೊಂಡು ಹೋದ್ವಿ ಅವ್ರನ್ನ ಛತ್ರಕ್ಕೆ. ಇಲ್ಲಿ ನನ್ನ ತಂಗಿ ಕೇಳ್ತಾ ಇದ್ಲು, ನಿಮ್ ಫ್ರೆಂಡ್ಸ್ ಯಾರು ಬರ್ಲೇ ಇಲ್ಲ ಅಲ್ವಾ ಅಕ್ಕ ಅಂತ. ಅದಕ್ಕೆ ಇಲ್ಲ ಯಾರು ಬರ್ಲಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಹೇಳ್ತಿದ್ದೆ. ಇವನು ಬೊಗಳ್ತಾ ಇದ್ದ, ಎಲ್ಲೋಗಿದ್ರಿ ಎಲ್ಲೋಗಿದ್ರಿ ಅಂತ. ಹ್ಮ್ ಅದಕ್ಕೆ ಹೋಗು, ನೀರ್ ಕುಡಿ, ಊಟ ಮಾಡು ಅಂತೆಲ್ಲ ಹೇಳ್ತಿದ್ದೆ. ಈ ಮೂಮೆಂಟಲ್ಲಿ ಒಂಥರ ಹೆವಿ ಫೀಲ್ ಆಗುತ್ತೆ. ಅಂದ್ರೆ ಇನ್ನ ಅದೇ ಈ ಮಡ್ಲು ತುಂಬಿಟ್ಟು ಕಳಿಸ್ಕೊಡ್ತಾರಲ್ಲ, ಅದಾದ್ಮೇಲೆ ಇನ್ನ ಎಷ್ಟೊಂದ್ ದಿನ ಬರಂಗಿಲ್ಲ. ಸೊ ಆ ಈ ಮೂಮೆಂಟ್ ಒಂದ್ ಸ್ವಲ್ಪ ಎಮೋಷ್ನಲ್ ಫೀಲ್ ಆಗುತ್ತೆ. ಆಮೇಲೆ ನಮ್ಮ ಸೈಡ್ ಇನ್ನೊಂದೇನು ಶಾಸ್ತ್ರ ಅಂತಂದ್ರೆ, ಇದು ಆಲ್ಮೋಸ್ಟ್ ಎಲ್ಲಾರ ಸೈಡು ಇರುತ್ತೆ. ಸೀಮಂತೆಲ್ಲ ಆದ್ಮೇಲೆ ಮನೆ ಕರ್ಕೊಂಡು ಹೋಗುವಾಗ ನಮ್ ಜೊತೆ ಹಸ್ಬೆಂಡ್ ಬರೋ ಹಾಗಿಲ್ಲ, ಆಮೇಲೆ ನಮ್ಮ ಅಣ್ಣ ಅಥವಾ ತಮ್ಮ ಆಗ್ಲಿ ಅವ್ರು ಯಾರು ಬರಂಗಿಲ್ಲ ಅಂತ ಹೇಳ್ತಾರೆ. ಸೊ ಈ ತರ ಶಾಸ್ತ್ರ ಯಾರ್ಯಾರ ಮನೇಲಿದೆ ಅಂತ ಕಮೆಂಟ್ ಹಾಕಿ, ಯಾರ್ಯಾರ ಸೈಡಲ್ಲಿ ಈ ತರ ಶಾಸ್ತ್ರ ಇದೆ ಅಂತ. ನಾನಿಲ್ಲಿ ಎಲ್ಲೂ ಮಾತಾಡೋಕ್ಕಾಗಿರ್ಲಿಲ್ಲ, because full time ಆಗೋಗಿದ್ರಿಂದ. ನನ್ನ ತಂಗಿಗೆ ಸುಮ್ಮನೆ ವಿಡಿಯೋ ಮಾಡು, ನಾನು ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ ಅಂತ ಎಲ್ಲ ವೀಡಿಯೋಸ್ಗೂ ನಾನು ಅದಕ್ಕೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಎಲ್ಲೂ ನನಗೆ ಮಾತಾಡೋಕ್ಕಾಗಿಲ್ಲ, because ಒಂದು ಲೇಟ್ ಆಗೋಗಿತ್ತು, ಆಮೇಲೆ ಟಯರ್ಡ್ ಆಗ್ತಿತ್ತು. ಸೊ ಈ ಥರ ಎಷ್ಟೊಂದು ಏನೇನೋ ಆಗಿ ಮಾತಾಡೋಕ್ಕಾಗಿರ್ಲಿಲ್ಲ. ಅದಾದಮೇಲೆ ಈ ವಿಡಿಯೋದಲ್ಲಿ ಎಲ್ಲಾರನ್ನೂ ನಾನು ತೋರ್ಸೋಕ್ಕಾಗಿಲ್ಲ, because video ಇರಲಿಲ್ಲ. ನನ್ನ ತಂಗಿ ಕೊಟ್ಟಿದ್ದಿದ್ದು ವಿಡಿಯೋನ ಮಾಡಿ ಮಾಡು ಅಂತ. ಸೊ ಅವಳು ಎಷ್ಟಾಗುತ್ತೋ ಅಷ್ಟು ಮಾಡಿದ್ಲು, ನಾನು ಎಷ್ಟಿದೆಯೋ ಅಷ್ಟು ಮಾತ್ರ ಹಾಕಿದ್ದೆ. ಇನ್ನು ಯಾರ್ಯಾರು ಬಂದಿದ್ರು ಎಲ್ಲಾರ್ದು ನನ್ಗೆ ಹಾಕೋಕ್ಕೆ ನಿಜವಾಗ್ಲೂ ಆಗಿಲ್ಲ. ಬಟ್ ಕ್ಯಾಂಡಿಡ್ ವಿಡಿಯೋ ಎಡಿಟ್ ಮಾಡಿಕೊಟ್ಟಾಗ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋದಲ್ಲಿ ಎಲ್ಲರೂ ಇರ್ತಾರೆ. ಸೊ ಈಗ ಇದರಲ್ಲಿ ವಿಡಿಯೋ ಏನೇನಿತ್ತೋ, ನನ್ನ ಹತ್ರ ಏನೇನು ಫುಟೇಜ್ ಇತ್ತೋ ಅದನ್ನಷ್ಟೇ ಹಾಕಿದ್ದೀನಿ.
ಆಂಟಿಗೂ ಮೈಕ್ ಕೊಟ್ಟಿದ್ರೆ ಆಂಟಿರೋರು.
ಬಾಯ್, ಹುಷಾರು.
Bye bye bye
ಬೇಕೆ.
bye bye Suravi, bye ಅಮ್ಮ. ಅಕ್ಷಯಕ ಬಾಯ್, ಪೂರ್ಣ ಬಾಯ್, ಬಾಯ್ ಬಾಯ್ ಸುಜಿ ಬ್ರೋ, ಬನ್ನಿ Hassan.
ಹಾಕ್ಬೇಡಿ, ಕೂದಲು ಕೆಟ್ಟೋಗಿದೆ. ನಾನು ಹುಷಾರು, ಹೋಗ್ಬೇಡಿ.
ಅದನ್ನ ನಾನು bye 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 uncle.
ಬಾಯ್, ಹುಷಾರು ಹುಷಾರು, ಬಾಯ್. ಹಾ, ಬಾಯ್ ಮಾ, ಹುಷಾರು.
ಹಾ ಬಾಯ್ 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 ಅಮ್ಮ, ಬಾಯ್ ಬಾಯ್. ಹೌದಾ? Bye aunty, bye bye bye.